Kushtagi ತಾಲೂಕಿನಲ್ಲಿ ಪಶು ಆಸ್ಪತ್ರೆ ಹಾಗೂ ಚಿಕಿತ್ಸಾಲಯಗಳಿವೆ. ಆದರೆ ವೈದ್ಯರು ಇಲ್ಲದೆ ಪಶುಗಳ ವೇದನೆ ಕೇಳುವವರು ಇಲ್ಲದಂತಾಗಿದೆ. ಹೀಗಾಗಿ ರೋಗಗಳಿಗೆ ತುತ್ತಾಗುವ ಪಶುಗಳಿಗೆ ಸಕಾಲಕ್ಕೆ ಚಿಕಿತ್ಸೆ ದೊರೆಯದೆ ಸಾವಿಗೀಡಾಗುತ್ತಿವೆ. ಹೀಗೆ ಸಕಾಲಕ್ಕೆ ಚಿಕಿತ್ಸೆ ಸಿಗದೆ ಸತ್ತ ಕುರಿಯೊಂದಿಗೆ ಪಶು ಚಿಕಿತ್ಸಾಲಯಕ್ಕೆ ತೆರಳಿದ ತಾಲೂಕಿನ ನವಲಹಳ್ಳಿ ಗ್ರಾಮದ ರೈತರು ಚಿಕಿತ್ಸಾಲಯಕ್ಕೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ಪಶುವೈದ್ಯರನ್ನು ನೇಮಕ ಮಾಡದ ಸರ್ಕಾರದ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಬಸವರಾಜ್ ಮ್ಯಾಗಳಡುಕ್ಕಿ, ದುರ್ಗೇಶ್ ಛಲವಾದಿ, ರೈತರಾದ ದೇವಪ್ಪ, ಬಸಪ್ಪ ಬ್ಯಾಳಿ, ಗಿಡ್ಡಪ್ಪ ದೇಸಾಯಿ ಇತರರು ಇದ್ದರು.
ಯಾರು ಬಂದಿಲ್ರಿ.
ಮೆಡಿಸಿನ್ ಯಾರು ಕೊಡ್ತಾರಲ್ಲ ನಿಮಗೆ?
ಡಾಕ್ಟರ್ ಯಾರು ಕೊಡ್ತಾರೆ?
ಅಲ್ಲಿ ಇವ್ರು ಇರ್ತಾರಲ್ಲ ಕಂಪೌಂಡ್ರ್. ಈಗೇನು ನಿಮ್ಗೆ ಇಲ್ಲಿ ಡಾಕ್ಟರ್ ಬೇಕು ನಾಳೆ. ಒಂದು ಕುರಿ ಸತ್ರ ಎಷ್ಟು ಲಾಸ್ ನಿಮ್ಗೆ?
ಎಷ್ಟು ನೋಡಿ, ಎರಡು ಕುರಿ ಇನ್ನು ನಾಲ್ಕು ನಿಂತಾವ ಈಗ. ಯಾರು ಕೊಡ್ತಾರೆ ಹೇಳು? ಡಾಕ್ಟರ್ ಯಾವ ಇಲ್ಲಿ ನಮ್ಮೂರ ದವಾಖಾನೆ ಇಲ್ಲ ಅಂದ್ರೆ ಬೇರೆಯವ್ರನ್ನ ಕರೆಸ್ತಿರ್ತೀವಿ. ನಮ್ಮೂರ ದವಾಖಾನೆ ಮಂದಿ ಏನಂತಾರೆ? ನಿಮ್ಮೂರ ದವಾಖಾನೆ ಇದೆ ಅಂತಾರೆ.
ಒಂದು ಕುರಿ ಸತ್ರ ರೇಟ್ ಎಷ್ಟು ಒಂದು ಕುರಿಗೆ? 10,000. ಅಲ್ಲಿ ಇಲ್ಲಿವರೆಗೆ ಕುರಿ ಸತ್ತವಲ್ಲ, ಪರಿಹಾರ ಏನಾರು ಬಂದಾವ ನಿಮ್ಗೆ?
ಬಂದಿಲ್ಲ.
ಇಲ್ಲಿ ಟೋಟ್ಲಿ ಎಷ್ಟು ಮಂದಿ ಅದಾರೆ ಕುರಿಗಾರ?
ಒಂದು 20 ಮಂದಿ. ಎಲ್ಲರೂ ಸತ್ತವ. ಫೋಟೋ ತಕೊಂಡ್ ಏನು ಮಾಡಿಲ್ಲ. ಒಂದು ಏನು ಪರಿಹಾರ ಬಂದಿಲ್ಲ ಮಗ.
ಈ ಹೊಸ ಆಸ್ಪತ್ರೆಯಿಂದ ಏನು ಬರಲ್ಲ ನಿಮ್ ಸೌಲಭ್ಯ? ಹಾಂ, 5,000 ರೂಪಾಯಿ ಬರ್ತಾವಲ್ಲ?
ಬಂದಿಲ್ಲ. ಬಂದ್ರ ನಾವು.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಆರೋಪ.
ನಿಮ್ಮ ಎಲ್ಲರೂ ಕುರಿ ಅದಾವ.